ಸುಂದರ ದೈತ್ಯನ ಬಂದಿ ಭಾಗ 19. ಪಾರ್ಟಿ ಹಾಲ್ನಲ್ಲಿ ನಿತಿನ್ ಗನ್ ಹಿಡ್ಕೊಂಡು ನಿಂತಿದ್ರು. ಅವನ ಮುಖದಲ್ಲಿ ಮೊದಲ ಬಾರಿಗೆ ಭಯದ ಗೆರೆಗಳು ಮೂಡಿದ್ವು. ಆದಿತ್ಯ ಅಲುಗಾಡದೆ ಅವನ ಕಣ್ಣುಗಳನ್ನೇ ನೋಡ್ತಿದ್ನು. ಸುತ್ತಲೂ ಇದ್ದ ಜನರೆಲ್ಲ ಪ್ರಾಣಭಯದಿಂದ ದಿಕ್ಕಾಪಾಲಾಗಿ ಓಡ್ತಾ ಇದ್ರು. ನಿಲ್ಲು ನಿತಿನ್, ನೀನು ಗುಂಡು ಹಾರಿಸಿದ್ರೆ ಅಲ್ಲಿಂದ ಹೊರಗೆ ಹೋಗೋಕೆ ನಿನಗೆ ಒಂದೇ ಒಂದು ದಾರಿಯೂ ಇರಲ್ಲ ಎಂದು ಆದಿತ್ಯ ಗಂಭೀರವಾಗಿ ಎಚ್ಚರಿಸಿದ. ನಿತಿನ್ ವಿಕಟವಾಗಿ ನಗುತ್ತಾ, ನನಗೆ ದಾರಿ ಬೇಕಿಲ್ಲ ಆದಿತ್ಯ. ನನಗೆ ಬೇಕಿರೋದು ಈ ಮನೆಯ ಅಡಿಯಲ್ಲಿರೋ ಆ ರಹಸ್ಯ ಕೋಣೆಯ ಕೀಲಿ. ನಿನಗೆ ಗೊತ್ತಿಲ್ಲದ ಸತ್ಯವನ್ನ ಆ ಡೈರಿ ಹೇಳಿದೆ ಅಂದುಕೊಂಡಿದ್ದೀಯಾ? ಇಲ್ಲ. ಅಸಲಿ ಆಟ ಇರೋದೇ ಈ ಅರಮನೆಯ ಅಡಿಪಾಯದಲ್ಲಿ ಎಂದು ಕಿರುಚಾಡಿದನು. ಅಷ್ಟರಲ್ಲಿ ಮಾಯಾ ನಿಧಾನವಾಗಿ ಚೇತರಿಸಿಕೊಂಡು ಎದ್ದು ನಿಂತ್ಳು. ಅವಳು ಮೇಘನಾಳನ್ನ ಕೈಯನ್ನ ಬಿಡಿಸಿ ನಿತಿನ್ನತ್ತ ಹೆಜ್ಜೆ ಹಾಕಿದ್ಲು. ಅವಳ ಕಣ್ಣುಗಳಲ್ಲಿ ಈಗ ಸೇಡಿನ ಕಿಚ್ಚು ಉರಿತಾ ಇತ್ತು. ನಿತಿನ್, ನನ್ನನ್ನು ಹುಚ್ಚಿ ಅಂತ ಆಸ್ಪತ್ರೆಗೆ ಸೇರಿಸಿದೀಯಲ್ಲ, ಆ ಆಸ್ಪತ್ರೆಯಲ್ಲೇ ನಿನ್ನ ಸಾವಿನ ವಾರಂಟ್ ರೆಡಿ ಮಾಡಿಕೊಂಡೇ ಬಂದಿದ್ದೀನಿ ಎಂದವಳೇ ತನ್ನ ಬ್ಲೌಸ್ ಒಳಗೆ ಬಚ್ಚಿಟ್ಟಿದ್ದ ಒಂದು ಸಣ್ಣ ರಿಮೋಟನ್ನು ತೋರಿಸಿದ್ಲು. ಇಡೀ ಹಾಲ್ನಲ್ಲಿದ್ದ ಲೈಟ್ಗಳು ಕೆಂಪು ಬಣ್ಣಕ್ಕೆ ತಿರುಗಿದ್ವು. ಮನೆಯ ಸೆಕ್ಯೂರಿಟಿ ಸಿಸ್ಟಮ್ ಲಾಕ್ ಆಯಿತು. ನಿತಿನ್ ಗಾಬರಿಯಿಂದ ಸುತ್ತಲೂ ನೋಡ್ತಾನೆ. ಏನ್ ಮಾಡ್ತಿದ್ಯಾ ಮಾಯಾ ನೀನು? ಇದು ನಮ್ಮಿಬ್ಬರದು ಆಸ್ತಿ. ನಮ್ಮಿಬ್ಬರದಲ್ಲ, ಇದು ನನ್ನ ಅಣ್ಣನ ರಕ್ತದ ಆಸ್ತಿ. ನೀನು ಆ ದೇವ್ ಆಗಿರಲಿ ಅಥವಾ ದೆವ್ವ ಆಗಿರಲಿ, ಈ ಮನೆಯಿಂದ ನೀನು ಹೊರಗೆ ಹೋಗಬೇಕಾದ್ರೆ ನಾನು ಹೇಳಿದ ಜಾಗಕ್ಕೆ ಬರಲೇಬೇಕು ಎಂದು ಮಾಯಾ ಅವನನ್ನು ಗುಪ್ತ ಸುರಂಗದ ಹಾದಿಯ ಕಡೆಗೆ ಕರೆದಿದ್ಲು. ಮೇಘನಾ ಆದಿತ್ಯನ ಕೈ ಹಿಡಿದು ತಡೆದ್ಲು. ಆದಿತ್ಯ, ಹೋಗಬೇಡಿ. ಯಾವ ಪ್ಲಾನ್ ನಮ್ಗೆ ಗೊತ್ತಿಲ್ಲ. ಅವಳು ನಿತಿನನ್ನ ಕೊಲ್ಲಲು ಇಡೀ ಮನೆಯನ್ನೇ ಬ್ಲಾಸ್ಟ್ ಮಾಡೋಕೆ ರೆಡಿಯಾಗಿದ್ದಾಳೆ ಅನ್ಸುತ್ತೆ. ಆದರೆ ಆದಿತ್ಯ ಅವಳ ಕೈ ಬಿಡಿಸಿ, ಇಲ್ಲ ಮೇಘನಾ, ಆ ಸುರಂಗದಲ್ಲಿ ನನ್ನ ತಂದೆಯ ಸಾವಿನ ರಹಸ್ಯವೂ ಅಡಗಿದೆ. ಇಂದು ಅದು ಬಯಲಾಗಲೇಬೇಕು ಎನ್ನುತ್ತಾ ಮಾಯಾ ಮತ್ತು ನಿತಿನ್ ಹೋದ ಜಾಗಕ್ಕೆ ಹಾದಿಯಲ್ಲೇ ಕತ್ತಲೆಯೊಳಗೆ ನುಗ್ತಾನೆ. ಜೀವದ ಹಂಗು ತೊರೆದು ಆದಿತ್ಯ ಹೊರಟಿದ್ದ. ಆದರೆ ಮೇಘನಾಗೆ ಬಹಳ ಭಯ ಆಗ್ತಿತ್ತು, ಆತನ ಜೀವಕ್ಕೇನಾದರೂ ಹೆಚ್ಚು ಕಮ್ಮಿಯಾದರೆ ಅಂತ. ಸುರಂಗದ ಕೊನೆಯಲ್ಲಿ ಒಂದು ಕಬ್ಬಿಣದ ಬಾಗಿಲಿತ್ತು. ನಿತಿನ್ ಆ ಬಾಗಿಲನ್ನು ತೆರೆಯಲು ಪ್ರಯತ್ನಿಸ್ತಿದ್ದಾಗ ಮಾಯಾ ಅಲ್ಲಿನ ಸ್ವಿಚ್ಚನ್ನು ಒತ್ತಿದ್ಲು. ತಕ್ಷಣ ಗೋಡೆಯಿಂದ ವಿಷಕಾರಿ ಅನಿಲ ಹೊರಬರಲಾರಂಭಿಸಿತು. ನಿತಿನ್ ಕೆಮ್ಮುತ್ತಾ ಕೆಳಗೆ ಬಿದ್ದನು. ಆದರೆ ಮಾಯಾ ಅಲ್ಲಿಂದ ಮಾಯವಾಗಿದ್ಲು. ಆದಿತ್ಯ ಅಲ್ಲಿಗೆ ತಲುಪಿದಾಗ ನಿತಿನ್ ಪ್ರಜ್ಞೆ ತಪ್ಪುವ ಸ್ಥಿತಿಯಲ್ಲಿ ಇದ್ದನು. ಆದಿತ್ಯ ಬಾಗಿಲನ್ನು ಒದೆಯಲು ಹೋದಾಗ ಬಾಗಿಲಿನ ಮೇಲಿದ್ದ ಸ್ಕ್ರೀನ್ ಚಾಲನೆಯಾಯಿತು. ಅದರಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿಯ ಮುಖ ಕಾಣಿಸ್ತು. ಆದಿತ್ಯ, ನಿನ್ನ ಶತ್ರು ನಿನ್ನ ಎದುರಿಗಿಲ್ಲ, ನಿನ್ನ ನೆರಳಿನಲ್ಲೇ ಇದ್ದಾನೆ. ಈ ನಿತಿನ್ ಕೇವಲ ಒಂದು ದಾಳವಷ್ಟೇ. ಅಸಲಿ ಆಟಗಾರ ಯಾರು ಅಂತ ತಿಳಿಯಬೇಕಾ? ಹಾಗಾದ್ರೆ ಆ ರೂಮಿನಿಂದ ನಿತಿನನ್ನ ಉಳಿಸ್ಕೊಂಡು ಹೊರಬಾ ನೋಡೋಣ ಎಂದು ಆ ವ್ಯಕ್ತಿ ಸವಾಲೆಸೆದಿದ್ದ. ಸುರಂಗದ ಬಾಗಿಲುಗಳು ಸಂಪೂರ್ಣವಾಗಿ ಬಂದಾದವು. ಒಳಗಡೆ ಆಮ್ಲಜನಕ ಕಡಿಮೆಯಾಯಿತು. ಆದಿತ್ಯ ತನ್ನ ಶತ್ರು ನಿತಿನನ್ನು ಉಳಿಸಬೇಕೋ ಅಥವಾ ತನ್ನ ಪ್ರಾಣವನ್ನು ಉಳಿಸಿಕೊಳ್ಬೇಕೋ ಎಂಬ ದ್ವಂದ್ವಕ್ಕೆ ಆ ಕ್ಷಣದಲ್ಲಿ ಸಿಲುಕ್ತಾನೆ.
ಆ ಸುರಂಗದ ಗೋಡೆಗಳಿಂದ ಹೊರಬರ್ತಾ ಇರುವಂತಹ ವಿಷಕಾರಿ ಅನಿಲ ಆದಿತ್ಯನ ಕಣ್ಣುಗಳನ್ನು ಉರಿಸಲು ಆರಂಭಿಸಿತ್ತು. ಪ್ರಜ್ಞೆ ತಪ್ಪಿ ಬಿದ್ದಿದ್ದಂತಹ ನಿತಿನ್ನ ದೇಹ ಮೆಲ್ಲನೆ ನೀಲಿ ಬಣ್ಣಕ್ಕೆ ತಿರುಗ್ತಾ ಇತ್ತು. ಆದಿತ್ಯ ತನ್ನ ಶರ್ಟ್ ಬಿಚ್ಚಿ ಮೂಗಿಗೆ ಕಟ್ಟಿಕೊಂಡು ಕಬ್ಬಿಣದ ಬಾಗಿಲನ್ನ ಗುದ್ದುತ್ತಾನೆ. ಆದರೆ ಅದು ಕದಲಲಿಲ್ಲ. ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ದಂತಹ ಅಪರಿಚಿತ ವ್ಯಕ್ತಿ ವಿಕಟವಾಗಿ ನಗ್ತಾ ಇದ್ದಾನೆ. ಸಮಯ ಮುಗೀತಿದೆ ಆದಿತ್ಯ. ಆ ಬಾಗಿಲನ್ನ ತೆರೆಯಬೇಕಾದ್ರೆ ನೀನು ನಿತಿನ್ ಕುತ್ತಿಗೆಯಲ್ಲಿರುವಂತಹ ಆ ಸಣ್ಣ ಚಿಪ್ಪನ್ನು ಸ್ಕ್ಯಾನ್ ಮಾಡಲೇಬೇಕು. ಅಂದರೆ ಅವನನ್ನು ನೀನು ಮುಟ್ಟಲೇಬೇಕು ಅಂತ ಅಂದನು. ಆದಿತ್ಯ ಅಸಹ್ಯದಿಂದ ನಿತಿನ್ ಹತ್ತಿರ ಹೋದನು. ಅವನ ಕುತ್ತಿಗೆಯ ಚರ್ಮದ ಅಡಿಯಲ್ಲಿ ಏನೋ ಒಂದು ಲೋಹದ ವಸ್ತು ಇರುವುದು ಕೈಗೆ ತಗುಲಿತು. ಆದಿತ್ಯ ತನ್ನ ಜೇಬಿನಲ್ಲಿದ್ದ ಸಣ್ಣ ಚಾಕುವಿನಿಂದ ಆ ಜಾಗವನ್ನು ಸೀಳಲು ಹೋದಾಗ ಸುರಂಗದ ಮೇಲ್ಛಾವಣಿಯಿಂದ ನೀರು ಸುರಿಯಲಾರಂಭಿಸಿತು. ಅದು ಸಾಮಾನ್ಯ ನೀರಾಗಿರಲಿಲ್ಲ, ಆಸಿಡ್ ಮಿಶ್ರಿತ ನೀರು. ಚರ್ಮದ ಮೇಲೆ ಬೀಳುತ್ತಿದ್ದಂತೆ ಆದಿತ್ಯನ ಭುಜದ ಮೇಲಿನ ಬಟ್ಟೆ ಸುಟ್ಟು ಹೋದವು. ಇತ್ತ ಮೇಲ್ಭಾಗದ ಹಾಲ್ನಲ್ಲಿ ಮೇಘನ ಕೆಳಗೆ ಹೋಗುವ ದಾರಿಯನ್ನ ಹುಡುಕ್ತಿದ್ದಾಗ ಮಾಯಾ ಅವಳ ಹಿಂದೆ ಬಂದು ನಿಂತಳು. ಮಾಯಾಳ ಕೈಯಲ್ಲಿ ಈಗ ಗನ್ ಇರಲಿಲ್ಲ, ಬದಲಾಗಿ ಒಂದು ಹಳೆಯ ಪುಟ್ಟ ಡೈರಿಯ ಪುಟಗಳಿದ್ವು. ಮೇಘನಾ, ನೀನು ಅವನನ್ನು ಉಳಿಸೋಕೆ ಸಾಧ್ಯವೇ ಇಲ್ಲ. ಈ ಸುರಂಗವನ್ನ ವಿನ್ಯಾಸ ಮಾಡಿದ್ದೇ ನಮ್ಮ ತಂದೆ ಮತ್ತು ಆದಿತ್ಯನ ತಂದೆ ಸೇರಿ. ಅಲ್ಲಿಗೆ ಹೋದವರು ಯಾರೂ ವಾಪಸ್ ಬಂದಿಲ್ಲ ಎಂದು ತಣ್ಣಗೆ ಹೇಳಿದ್ಲು. ಮೇಘನಾ ಮಾಯಾಳ ಕುತ್ತಿಗೆ ಪಟ್ಟಿಯನ್ನ ಹಿಡಿದು ಗೋಡೆಗೊತ್ತಿದ್ಲು. ಅಸಲಿ ರಹಸ್ಯ ಏನು ಅಂತ ಈಗಲೇ ಬಾಯ್ಬಿಡು ಮಾಯಾ. ಆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಯಾರು ಎಂದು ಗರ್ಜಿಸಿದ್ಲು. ಮಾಯಾ ನಡುಗುತ್ತಾ, ಅದು ಆದಿತ್ಯನ ತಂದೆಯ ಆತ್ಮೀಯ ಗೆಳೆಯ, ಈಗಿನ ಮಿನಿಸ್ಟರ್ ರಾಜವರ್ಧನ್. ಅವನು ನಿನ್ನ ತಂದೆಯನ್ನ ಈ ಕೇಸ್ನಲ್ಲಿ ಸಿಕ್ಕಿಸಿ ಕೆಲಸದಿಂದ ತೆಗೆಸಿದ್ದು ಅವನೇ ಎಂದು ಅಸಲಿ ಬಾಂಬನ್ನ ಸಿಡಿಸಿದ್ಲು. ಸುರಂಗದ ಒಳಗೆ ಆದಿತ್ಯ ಹೇಗೋ ನಿತಿನ್ ಕುತ್ತಿಗೆಯಲ್ಲಿದ್ದ ಚಿಪ್ಪನ್ನ ಹೊರತೆಗೆದು ಬಾಗಿಲಿನ ಸೆನ್ಸರ್ ಹತ್ತಿರ ಹಿಡಿದನು. ಬೀಪ್ ಎಂಬ ಸದ್ದಿನೊಂದಿಗೆ ಬಾಗಿಲು ಅರ್ಧದಷ್ಟು ತೆರೆದುಕೊಂಡಿತ್ತು. ಆದರೆ ಒಳಗಿನಿಂದ ಬಂದದ್ದು ಬೆಳಕಲ್ಲ, ಬದಲಾಗಿ ನಾಲ್ಕೈದು ಜನ ಶಸ್ತ್ರಸಜ್ಜಿತ ಮುಖವಾಡಧಾರಿಗಳು. ಅವರು ಆದಿತ್ಯನನ್ನ ಸುತ್ತುವರೆದ್ರು. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಂತಹ ನಿತಿನ್ನನ್ನು ಅವರು ಎಳೆದೊಯ್ಯಲು ಮುಂದಾದರು. ಅವನನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ ಎಂದು ಆದಿತ್ಯ ಕೂಗುತ್ತಾ ಅವರ ಮೇಲೆ ಎರಗಿದನು. ಆದರೆ ಅನಿಲದ ಪ್ರಭಾವದಿಂದ ಆದಿತ್ಯನ ದೇಹ ಸ್ಪಂದಿಸ್ತಾ ಇರಲಿಲ್ಲ. ಒಬ್ಬ ಮುಖವಾಡಧಾರಿ ಆದಿತ್ಯನ ಹೊಟ್ಟೆಗೆ ಜೋರಾಗಿ ಒದ್ದು, ನಮಗೆ ಬೇಕಿರೋದು ಇವನಲ್ಲ ಆದಿತ್ಯ, ಇವನ ಮುಖದ ಹಿಂದೆ ಅಡಗಿರೋ ಆ ರಹಸ್ಯದ ವಾರಸುದಾರ ಎನ್ನುತ್ತಾ ನಿತಿನನ್ನ ಹೊತ್ಕೊಂಡು ಸುರಂಗದ ಇನ್ನೊಂದು ಗುಪ್ತ ಹಾದಿಯ ಮೂಲಕ ಮಂಗಮಾಯವಾಗೋದ್ರು. ಆದಿತ್ಯ ಏದುಸಿರು ಬಿಡುತ್ತಾ ಬಾಗಿಲನ್ನ ಹಿಡಿದು ನಿಂತಾಗ ಸ್ಕ್ರೀನ್ ಮೇಲೆ ರಾಜವರ್ಧನ್ ಮತ್ತೆ ಪ್ರತ್ಯಕ್ಷನಾಗ್ತಾನೆ.
ಆಟ ಈಗ ಶುರುವಾಗಿದೆ ಆದಿತ್ಯ. ನಿನ್ನ ಹೆಂಡತಿ ಮೇಘನಾ ಈಗ ನನ್ನ ವಶದಲ್ಲಿದ್ದಾಳೆ. ಅರಮನೆಯ ಮೇಲೆ ಹೋಗಿ ನೋಡು, ಅಲ್ಲಿರೋಳು ಮೇಘನಾ ಅಲ್ಲ, ಅವಳ ವೇಷದಲ್ಲಿರೋ ನನ್ನ ಮಗಳು. ಆದಿತ್ಯ ಬೆಚ್ಚಿಬಿದ್ದನು. ತಕ್ಷಣ ಅರಮನೆಯತ್ತ ಓಡಿದನು. ಮೇಲ್ಭಾಗದಲ್ಲಿ ಮೇಘನಾ ಮಾಯಾಳೊಂದಿಗೆ ಮಾತಾಡ್ತಿದ್ದ ಆ ಸನ್ನಿವೇಶ ಈಗ ಭಯಾನಕವಾಗಿ ಬದಲಾಗಿತ್ತು. ಮೇಘನಾಳ ಮುಖವಾಡ ಕಳಚಿದ್ದ ಆ ಯುವತಿ ಆದಿತ್ಯನನ್ನು ನೋಡಿ ಕ್ರೂರವಾಗಿ ನಗ್ತಾ ಇದ್ದಾಳೆ. ಆದಿತ್ಯ ಆ ದೈತ್ಯಾಕಾರದ ಹಜಾರಕ್ಕೆ ಓಡ್ಬಂದಾಗ ಅಲ್ಲಿ ನಿಂತಿದ್ದ ಮೇಘನಾಳನ್ನು ನೋಡಿ ಒಂದು ಕ್ಷಣ ಸ್ತಬ್ಧನಾಗ್ತಾನೆ. ಅವಳ ಉಡುಗೆ, ಅವಳ ನೋಟ ಎಲ್ಲವೂ ಕೂಡ ಮೇಘನಾಳಂತೆಯೇ ಇತ್ತು. ಆದರೆ ಅವಳ ಕಣ್ಣುಗಳಲ್ಲಿನ ಆ ಕ್ರೂರ ನಗು ಎಲ್ಲವನ್ನ ಹೇಳ್ತಿತ್ತು. ಯಾರು ನೀನು? ನನ್ನ ಮೇಘನ ಎಲ್ಲಿದ್ದಾಳೆ ಎಂದು ಆದಿತ್ಯ ಹಲ್ಲು ಕಡಿಯುತ್ತಾ ಅವಳತ್ತ ಹೆಜ್ಜೆ ಹಾಕಿದ್ದ. ಆ ಯುವತಿ ತನ್ನ ಕಿವಿಯ ಹಿಂದಿದ್ದ ಸಣ್ಣದೊಂದು ಸಿಲಿಕಾನ್ ಪದರವನ್ನು ಎಳೆದ್ಲು. ಕ್ಷಣಾರ್ಧದಲ್ಲೇ ಮೇಘನಾಳ ಮುಖವಾಡ ಕಳಚಿ ಬಿದ್ದಿತ್ತು. ಅವಳ ಅಸಲಿ ಮುಖ ನೋಡಿ ಆದಿತ್ಯನಿಗೆ ಒಂದು ಕ್ಷಣ ಗಾಬರಿಯಾಗೋಯಿತು. ಅವಳು ಮಿನಿಸ್ಟರ್ ರಾಜವರ್ಧನ್ ಮಗಳು ಶ್ರೇಯಾ ಆಗಿದ್ಲು. ಆದಿತ್ಯ, ನಿನ್ನ ಮೇಘನಾ ಈಗ ನಿನ್ನ ತಂದೆ ಕಟ್ಟಿಸಿದಂತಹ ಹಳೆಯ ಕೋಟೆಯ ನೆಲಮಾಳಿಗೆಯಲ್ಲಿ ಚಳಿ ಮತ್ತು ಹಸಿವಿನಿಂದ ಒದ್ದಾಡ್ತಾ ಇರ್ತಾಳೆ. ಅವಳನ್ನು ಉಳಿಸಬೇಕಾದರೆ ನೀನು ಈ ಆಸ್ತಿ ಪತ್ರಗಳ ಮೇಲೆ ಸಹಿಯನ್ನ ಮಾಡಲೇಬೇಕಾಗ್ತದೆ ಮತ್ತು ರಾಜವರ್ಧನ್ ವಿರುದ್ಧ ನೀನು ಸಂಗ್ರಹಿಸಿರುವಂತಹ ಎಲ್ಲ ಸಾಕ್ಷಿಗಳನ್ನು ನನಗೆ ಒಪ್ಪಿಸಲೇಬೇಕು ಎಂದು ಶ್ರೇಯಾ ಒಂದು ಕೆಂಪು ಬಣ್ಣದ ಫೈಲನ್ನು ಟೇಬಲ್ ಮೇಲೆ ಎಸೆದಿದ್ಲು. ಅಷ್ಟರಲ್ಲೇ ಹಾಲ್ನಲ್ಲಿದ್ದ ದೊಡ್ಡ ಗಡಿಯಾರ 12 ಬಾರಿ ಸದ್ದನ್ನು ಮಾಡ್ತಾ ಇದೆ. ಇದ್ದಕ್ಕಿದ್ದಂತೆ ಮನೆಯ ಎಲ್ಲ ಕಿಟಕಿ ಬಾಗಿಲುಗಳು ತಾನಾಗಿಯೇ ಬಂದ್ ಆಗ್ತಾ ಇದ್ದವು. ಹೊರಗಿನಿಂದ ಯಾರೋ ಮೈಕ್ನಲ್ಲಿ ಮಾತನಾಡುತ್ತಿರುವುದು ಕೇಳಿಸಿತು. ಅದು ಪೊಲೀಸರ ಧ್ವನಿಯಾಗಿರಲಿಲ್ಲ. ಬದಲಾಗಿ ರಾಜವರ್ಧನ್ ನೇಮಿಸಿದ ಖಾಸಗಿ ಕಮಾಂಡೋಗಳ ಪಡೆ ಮನೆಯನ್ನ ಸುತ್ತುವರೆದಿತ್ತು. ಆದಿತ್ಯ, ಹೊರಗೆ ಹೋಗುವ ದಾರಿ ಈಗ ಮುಚ್ಚಿದೆ. ನೀನು ಸಹಿ ಹಾಕದಿದ್ದರೆ ಈ ಮನೆಯೊಳಗೆ ಇನ್ಸುಲಿನ್ ಅನಿಲವನ್ನು ಹರಿಸುತ್ತೇನೆ. ಅದು ನಿನಗೆ ಮತ್ತು ನಿನ್ನ ಈ ಪ್ರೀತಿಯ ಅರಮನೆಗೆ ಕೊನೆಯ ರಾತ್ರಿಯಾಗುತ್ತದೆ ಎಂದು ಹೊರಗಿನಿಂದ ರಾಜವರ್ಧನ್ ಗರ್ಜಿಸಿದನು. ಆದಿತ್ಯ ಶ್ರೇಯಾಳ ಹತ್ತಿರ ಹೋಗಿ ಅವಳ ಕುತ್ತಿಗೆಯನ್ನು ಬಿಗಿಯಾಗಿ ಹಿಡಿದ. ನಿನ್ನ ತಂದೆಗೆ ಹೇಳು, ಈ ಮನೆಯೊಳಗೆ ಆದಿತ್ಯ ಮಾತ್ರ ಅಲ್ಲ, ಅವನ ಸಾವಾಗಿರೋ ವಿಕ್ರಮ್ ಕೂಡ ಇದ್ದಾನೆ ಅಂತ. ಸಹಿ ಮಾಡೋದಿರಲಿ, ನಿನ್ನನ್ನು ಒತ್ತೆಯಾಳಾಗಿಟ್ಕೊಂಡು ನಾನು ಇಲ್ಲಿಂದ ಹೇಗೆ ಹೊರಗೆ ಹೋಗ್ತೀನಿ ನೋಡು ಅಂತ ಎಂದವನೇ ಅವಳನ್ನು ಎಳೆದುಕೊಂಡು ಎಳೆದುಕೊಂಡು ಲೈಬ್ರರಿಯ ರಹಸ್ಯ ಹಾದಿಯತ್ತ ನುಗ್ಗಿದನು. ಅತ್ತ ಹಳೆಯ ಕೋಟೆಯ ನೆಲಮಾಳಿಗೆಯಲ್ಲಿ ನಿಜವಾದ ಮೇಘನಾ ಕತ್ತಲೆಯಲ್ಲಿ ಏನೇನೋ ಹುಡುಕ್ತಾ ಇದ್ದಾಳೆ. ಅವಳ ಕೈಗೆ ಒಂದು ತುಕ್ಕು ಹಿಡಿದ ಕಬ್ಬಿಣದ ಸರಪಳಿ ಸಿಕ್ಕಿತ್ತು. ಆ ಸರಪಳಿಯನ್ನು ಎಳೆದಾಗ ಗೋಡೆಯ ಒಂದು ಕಲ್ಲು ಹರಿದು ಸಣ್ಣದಾದ ಕಿಟಕಿ ತೆಗೆದುಕೊಳ್ಳುತ್ತೆ. ಅಲ್ಲಿಂದ ಹೊರಗಿನ ಬೆಳಕು ಕಾಣಿಸ್ತಾ ಇತ್ತು. ಸ್ವಲ್ಪ ಸ್ವಲ್ಪವೇ ಬೆಳಕಿನ ಕಿರಣಗಳು ಆ ಒಂದು ಕಿಂಡಿಯಿಂದ ಬರ್ತಾ ಇತ್ತು.
ಆದರೆ ಆ ಬೆಳಕಿನಲ್ಲಿ ಅವಳು ಕಂಡದ್ದು ಒಬ್ಬ ವ್ಯಕ್ತಿಯ ಶವವನ್ನ. ಆ ಶವದ ಪಕ್ಕದಲ್ಲಿ ಆದಿತ್ಯನ ತಂದೆಯ ಉಂಗುರ ಕೂಡ ಇತ್ತು. ಮೇಘನಾ ದಿಗ್ಭ್ರಮೆಯಿಂದ ಕಿರುಚಲು ಹೋದಾಗ ಯಾರೋ ಅವಳ ಬಾಯಿ ಮುಚ್ಚಿದ್ರು. ಅದು ಮತ್ಯಾರೂ ಅಲ್ಲ, ಮುಖವಾಡ ಧರಿಸಿದ್ದ ಒಬ್ಬ ವ್ಯಕ್ತಿ. ಅವನು ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಸುಮ್ಮನಿರು ಮೇಘನಾ, ನಿನ್ನನ್ನು ಉಳಿಸಲು ಬಂದಿರೋದು ನಿನ್ನ ಶತ್ರು ಅಂದ್ಕೊಂಡಿರೋ ನಿತಿನ್. ಮೇಘನಾ ತನ್ನ ಬಾಯಿ ಮುಚ್ಚಿದ್ದ ನಿತಿನ್ ಕೈಯನ್ನ ಬಲವಾಗಿ ಕಚ್ಚಿ ಅವನಿಂದ ದೂರ ಸರಿದ್ಲು. ನಿತಿನ್, ನೀನು ಇಲ್ಲಿ ಹೇಗೆ ಬಂದೆ? ನಿನ್ನನ್ನು ಆ ಮುಖವಾಡಧಾರಿಗಳು ಸುರಂಗದಿಂದ ಹೊತ್ಕೊಂಡು ಹೋಗಿದ್ದಾರಲ್ವಾ ಎಂದು ಗಾಬರಿಯಿಂದ ಕೇಳಿದ. ನಿತಿನ್ ತನ್ನ ಕೈಯನ್ನು ಸವರುತ್ತಾ ನೋವಿನಿಂದ ನಕ್ಕನು. ಮೇಘ, ನನ್ನನ್ನು ಯಾರೂ ಹೊತ್ಕೊಂಡು ಬರಲಿಲ್ಲ. ನಾನೇ ಅವರನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದು. ರಾಜವರ್ಧನ್ ನನ್ನನ್ನು ಸಾಯಿಸಲು ನೋಡ್ತಾ ಇದ್ದಾನೆ ಅಂತ ತಿಳಿದ ಕೂಡಲೇ ನಾನವನ ಸೈನ್ಯದವನೊಬ್ಬನ ಬಟ್ಟೆ ಧರಿಸಿ ಇಲ್ಲಿಗೆ ನುಗ್ಗಿದೆ. ಅಲ್ನೋಡು ಎಂದು ಅವನು ನೆಲಮಾಳಿಗೆಯ ಮೂಲೆಯಲ್ಲಿ ಬಿದ್ದಿದ್ದ ಶವದತ್ತ ಕೈ ತೋರಿಸಿದನು. ಆ ಶವ ಆದಿತ್ಯನ ತಂದೆದಲ್ಲ, ಅದು ರಾಜವರ್ಧನ್ ಅಸಲಿ ವ್ಯವಹಾರದ ಪಾಲುದಾರನದ್ದು. ಇಡೀ ಜಗತ್ತು ಆದಿತ್ಯನ ತಂದೆ ಸತ್ತಿದ್ದಾರೆ ಎಂದು ನಂಬಿದೆ. ಆದರೆ ಸತ್ಯವೇ ಬೇರೆ ಇದೆ. ಅಷ್ಟರಲ್ಲಿ ನೆಲಮಾಳಿಗೆಯ ಬಾಗಿಲು ಭೀಕರ ಸದ್ದಿನೊಂದಿಗೆ ತೆರೆದುಕೊಂಡಿತು. ರಾಜವರ್ಧನ್ ಕಮಾಂಡೋಗಳು ಒಳಗೆ ನುಗ್ಗಿದ್ರು. ನಿತಿನ್ ತಕ್ಷಣ ಮೇಘನಾಳನ್ನ ತನ್ನ ಹಿಂದೆ ಎಳೆದುಕೊಂಡು ಗೋಡೆಯಲ್ಲಿದ್ದ ಒಂದು ಗುಪ್ತ ಸ್ವಿಚ್ಚನ್ನು ಒತ್ತಿದ. ನೆಲಮಾಳಿಗೆಯ ನೆಲ ಇದ್ದಕ್ಕಿದ್ದಂತೆ ಕುಸಿಯಲಾರಂಭಿಸಿತು. ಅವರಿಬ್ಬರೂ ಒಂದು ಜಾರುವ ಹಾದಿಯ ಮೂಲಕ ಕೆಳಗೆ ಬಿದ್ದರು. ಮತ್ತೊಂದೆಡೆ ಅರಮನೆಯ ಲೈಬ್ರರಿಯಲ್ಲಿ ಶ್ರೇಯಾಳನ್ನ ಒತ್ತೆಯಾಳಾಗಿ ಹಿಡಿದಿದ್ದ ಆದಿತ್ಯನಿಗೆ ಒಂದು ವಿಡಿಯೋ ಕಾಲ್ ಬಂತು. ಸ್ಕ್ರೀನ್ ಮೇಲೆ ರಾಜವರ್ಧನ್ ಅಟ್ಟಹಾಸದಿಂದ ನಗ್ತಿದ್ದನು. ಆದಿತ್ಯ, ನಿನ್ನ ಹತ್ತಿರ ಇರೋದು ನನ್ನ ಮಗಳಲ್ಲ, ಅವಳು ಕೇವಲ ಒಬ್ಬ ಡಮ್ಮಿ. ನನ್ನ ಮಗಳು ಶ್ರೇಯಾ ಸುರಕ್ಷಿತವಾಗಿದ್ದಾಳೆ. ನೀನು ಯಾರ ಕುತ್ತಿಗೆ ಹಿಡಿದಿದ್ದೀಯೋ ಅವಳು ಈ ಅರಮನೆಯ ರಹಸ್ಯ ಕಾವಲುಗಾರ್ತಿ. ಅವಳ ಮೈ ಮೇಲೆ ಟೈಮ್ ಬಾಂಬ್ ಫಿಕ್ಸ್ ಮಾಡಿದ್ದೇನೆ. ಆದಿತ್ಯ ಆಘಾತದಿಂದ ಆ ಯುವತಿಯನ್ನ ನೋಡಿದ. ಆದಿತ್ಯ ಅಪಘಾತದಿಂದ ಆ ಯುವತಿಯನ್ನ ನೋಡಿದ. ಅವಳ ಉಡುಪಿನ ಒಳಗೆ ಸಣ್ಣದೊಂದು ಕೆಂಪು ಲೈಟ್ ಮಿಟುಕಿಸುತ್ತಿತ್ತು. ಶ್ರೇಯಾ ಎಂಬ ವೇಷದಲ್ಲಿದ್ದ ಆ ಹುಡುಗಿ ವಿಕಟವಾಗಿ ನಗುತ್ತಾ, ಇನ್ನು ಕೇವಲ ಎರಡೇ ನಿಮಿಷ ಆದಿತ್ಯ. ನೀನು ಈ ಲೈಬ್ರರಿಯಿಂದ ಹೊರಗೂ ಹೋಗಬಹುದು ಅಥವಾ ನನ್ನ ಜೊತೆ ಇಲ್ಲಿಯೇ ಬೂದಿಯೂ ಆಗಬಹುದು ಅಂದ್ಲು. ಆದಿತ್ಯ ಲೈಬ್ರರಿಯ ಕಿಟಕಿಗಳನ್ನ ಒಡೆದು ಹೊರಗೆ ಜಿಗಿಯಲು ಪ್ರಯತ್ನಿಸಿದಾಗ ಹೊರಗೆ ರಾಜವರ್ಧನ್ ಪಡೆಗಳು ಮಿಷಿನ್ ಗನ್ನನ್ನು ಹಿಡಿದು ಗುರಿಯಿಟ್ಟು ನಿಂತಿರುವುದು ಕಾಣ್ತು. ಆದಿತ್ಯನಿಗೆ ಈಗ ಅರಿವಾಯಿತು, ಇದು ಕೇವಲ ಆಸ್ತಿಗಾಗಿ ನಡೆಯುತ್ತಿರುವ ಯುದ್ಧವಲ್ಲ, ಇದು 5 ವರ್ಷಗಳ ಹಿಂದೆ ನಡೆದ ಆ ಕೊಲೆಯ ಅಂತಿಮ ಸಾಕ್ಷಿಯನ್ನ ನಾಶಪಡಿಸಲು ಹಾಕಿರುವಂತಹ ಬಲೆ ಅಂತ ಹೇಳಿ.
ಸರಿಯಾಗಿ ಅದೇ ಕ್ಷಣದಲ್ಲಿ ಆದಿತ್ಯನ ಫೋನಿಗೆ ಒಂದು ಅನಾಮಧೇಯ ನಂಬರ್ನಿಂದ ಮೆಸೇಜ್ ಬಂತು. ಆದಿತ್ಯ, ಆ ಹುಡುಗಿಯ ಕಾಲ್ನ ಬಳಿ ಇರೋ ವೈರ್ ಕಟ್ ಮಾಡು, ಬಾಂಬ್ ನಿಲ್ಲುತ್ತೆ. ನಾನು ನೆಲಮಾಳಿಗೆಯಿಂದ ಮೇಲಕ್ಕೆ ಬರ್ತಿದ್ದೇನೆ. ನಿತಿನ್ ಆದಿತ್ಯ ನಂಬಬೇಕೋ ಬೇಡವೋ ಎಂಬ ಗೊಂದಲದಲ್ಲೇ ಚಾಕು ತೆಗೆದುಕೊಂಡು ಆ ಯುವತಿಯತ್ತ ನುಗ್ಗಿದ್ದ. ಬಾಂಬ್ನ ಕೌಂಟ್ಡೌನ್ 10 ಸೆಕೆಂಡ್ಗಳಿಗೆ ಒಂದು ನಿಂತಿತ್ತು. ಆದಿತ್ಯನ ಕೈಯಲ್ಲಿ ನಡುಗ್ತಾನೇ ಇತ್ತು. ಕೌಂಟ್ಡೌನ್ 4, 5, 6. ಆದಿತ್ಯ ಕ್ಷಣಾರ್ಧದಲ್ಲೇ ಆ ಯುವತಿಯ ಕಾಲಿನ ಬಳಿ ಇದ್ದ ಹಸಿರು ಬಣ್ಣದ ವೈರನ್ನ ಕಟ್ ಮಾಡಿದ್ದ. ಡಿಜಿಟಲ್ ಸ್ಕ್ರೀನ್ ಮೇಲೆ 1 ಸೆಕೆಂಡ್ ಇದ್ದಾಗ ಸಂಖ್ಯೆಗಳು ನಿಂತವು. ಇಡೀ ಲೈಬ್ರರಿಯಲ್ಲಿ ಸ್ಮಶಾನ ಮೌನ ಆವರಿಸಿತು. ಆದಿತ್ಯ ಏದುಸಿರು ಬಿಡುತ್ತಾ ನೆಲದ ಮೇಲೆ ಕುಳಿತನು. ಸತ್ತೇ ಅಂತ ಅಂದುಕೊಂಡಿದ್ದೆ ಎಂದು ಆ ಯುವತಿ ತಲೆ ತಗ್ಗಿಸಿ ಅಳಲು ಆರಂಭಿಸಿದ್ಲು. ಅವಳು ರಾಜವರ್ಧನ್ ಮಗಳಲ್ಲ, ಕೇವಲ ಒಬ್ಬ ಬಡ ಯುವತಿ ಎಂದು ಅವಳ ಕಣ್ಣೀರು ಹೇಳ್ತಿತ್ತು. ಅಷ್ಟರಲ್ಲೇ ಲೈಬ್ರರಿಯ ನೆಲದ ಒಂದು ಭಾಗದ ಮರದ ಹಲಗೆಗಳು ಸದ್ದು ಮಾಡುತ್ತಾ ಮೇಲೆದ್ವು. ನೆಲಮಾಳಿಗೆಯಿಂದ ನಿತಿನ್ ಮತ್ತು ಮೇಘನಾ ಒಬ್ಬರ ಹಿಂದೆ ಒಬ್ಬರಂತೆ ಹೊರಬಂದರು. ಮೇಘನಾ ಓಡಿ ಬಂದು ಆದಿತ್ಯನನ್ನ ತಬ್ಬಿಕೊಂಡ್ಳು. ಆದಿತ್ಯ, ರಾಜವರ್ಧನ್ ಈ ಮನೆಯನ್ನ ಸಂಪೂರ್ಣವಾಗಿ ನಾಶ ಮಾಡೋಕೆ ಡೈನಮೈಟ್ ಫಿಕ್ಸ್ ಮಾಡಿದ್ದಾನೆ. ನಾವು ಇಲ್ಲಿಂದ ಕೂಡಲೇ ಹೊರ ಬೀಳಬೇಕು ಎಂದು ಮೇಘನಾ ಆತಂಕದಿಂದ ಹೇಳಿದ್ಲು. ನಿತಿನ್ ತನ್ನ ಕೈಯಲ್ಲಿದ್ದ ಒಂದು ಸಣ್ಣ ಕಪ್ಪು ಪೆಟ್ಟಿಗೆಯನ್ನ ತೋರಿಸಿದನು. ಆದಿತ್ಯ, ಇದರಲ್ಲಿ ಇರೋದು ನಿನ್ನ ತಂದೆಯ ಮರಣ ಶಾಸನವಲ್ಲ, ಬದಲಿಗೆ ರಾಜವರ್ಧನ್ ಮಿನಿಸ್ಟರ್ ಆಗಲು ಮಾಡಿದ ಎಲ್ಲಾ ಕೊಲೆ ಸುಲಿಗೆಗಳ ಡಿಜಿಟಲ್ ಸಾಕ್ಷಿಯಾಗಿರುತ್ತೆ. ಇದನ್ನ ನಾವು ಪೊಲೀಸರ ಕಮಿಷನರ್ಗಳಿಗೆ ತಲುಪಿಸಿದರೆ ಮಾತ್ರ ಈ ಅರಮನೆಯಿಂದ ಹೊರಗೆ ಬದುಕಿ ಹೋಗೋಕೆ ಸಾಧ್ಯ. ಹೊರಗಿನಿಂದ ಹೆಲಿಕಾಪ್ಟರ್ ಸದ್ದು ಕೇಳಿಸ್ತು. ರಾಜವರ್ಧನ್ ಮೈಕ್ ಮೂಲಕ ಗರ್ಜಿಸ್ತಿದ್ದಾನೆ. ಆದಿತ್ಯ, ಸಾಕ್ಷಿ ಸಮೇತ ನೀವೆಲ್ಲರೂ ಆ ಅರಮನೆಯೊಳಗೇನೆ ಇದ್ದೀರಾ ತಾನೇ? ಖಂಡಿತ ನೀವು ಆ ಅರಮನೆಯೊಳಗೆ ಸಮಾಧಿಯಾಗ್ಬಿಡ್ತೀರಾ. ನಿಮ್ಮ ಸಾವಿಗೆ ನಾನೇ ಮಂತ್ರ ಪಠಿಸ್ತೀನಿ. ತಕ್ಷಣ ಮನೆಯ ಮೇಲ್ಛಾವಣಿಯ ಮೇಲೆ ಗುಂಡಿನ ಸುರಿಯಲು ಆರಂಭಿಸಿತು. ನಿತಿನ್ ಒಂದು ಮಿಷಿನ್ ಗನ್ ಎತ್ಕೊಂಡು ಕಿಟಕಿಯ ಬಳಿ ಹೋದ. ಆದಿತ್ಯ, ನೀನು ಮೇಘನಾಳನ್ನ ಕರ್ಕೊಂಡು ಆ ರಹಸ್ಯ ಸುರಂಗದ ಮೂಲಕ ಹೊರಗೋಗು, ನಾನು ಇವರನ್ನ ತಡೆಯುತ್ತೇನೆ ಅಂತ ಹೇಳ್ತಾನೆ. ನಿಲ್ಲು ನಿತಿನ್, ನಿನ್ನನ್ನ ಇಲ್ಲಿ ಬಿಟ್ಟು ಹೋಗೋಕೆ ನನ್ನ ಕೈಯಿಂದ ಆಗೋದೇ ಇಲ್ಲ ಎಂದು ಆದಿತ್ಯ ತಡೆದ. ಆದರೆ ನಿತಿನ್ ಕಿರುಚುತ್ತಾ, ನಾನು ಮಾಡಿದ ಪಾಪಕ್ಕೆ ಇದೇ ಪ್ರಾಯಶ್ಚಿತ್ತ ಆದಿತ್ಯ. ನನ್ನ ಮುಖ ನಿನಗಿದ್ದರೂ ನನ್ನ ಗುಣ ನಿನ್ನಂತಿರಲಿಲ್ಲ. ಇವತ್ತಾದರೂ ನಿನ್ನ ತಮ್ಮನಾಗಿ ಒಂದು ಒಳ್ಳೆ ಕೆಲಸ ಮಾಡೋಕೆ ಬಿಡು ಎಂದು ಗುಂಡು ಹಾರಿಸುತ್ತಾ ಶತ್ರುಗಳತ್ತ ನುಗ್ಗಿದನು. ಆದಿತ್ಯ ಮತ್ತು ಮೇಘನಾ ಇಬ್ಬರೂ ಕೂಡ ಅನಿವಾರ್ಯವಾಗಿ ಆ ಯುವತಿಯನ್ನ ಕರೆದುಕೊಂಡು ತಮ್ಮ ಪಾಡಿಗೆ ತಾವು ಹಿಂಬದಿಯ ರಹಸ್ಯ ದಾರಿಯತ್ತ ಓಡ್ತಾರೆ. ಸುರಂಗದ ಹಾದಿಯಲ್ಲಿ ಹೋಗುತ್ತಿರುವಾಗ ದೊಡ್ಡದೊಂದು ಸ್ಫೋಟದ ಸದ್ದು ಕೇಳಿಸಿತು. ಇಡೀ ಅರಮನೆ ಕಂಪಿಸಿತು. ಮೇಲ್ಭಾಗದಲ್ಲಿ ನಿತಿನ್ ಇದ್ದ ಜಾಗವೇ ಹೊತ್ತಿ ಉರಿಯೋಕೆ ಶುರು ಮಾಡ್ತು. ಪಾಪ ನಿತಿನ್ ಕೊನೆ ಉಸಿರು ಎಳೆದ್ನೋ ಇಲ್ವೋ ಅನ್ನೋದು ಮುಂದಿನ ಭಾಗದಲ್ಲಿ ಗೊತ್ತಾಗುತ್ತೆ. ಧನ್ಯವಾದ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. 4 ಭಾಗದ ಕಥೆಗಳು ಅಪ್ಲೋಡ್ ಆಗಿದೆ. ಮೆಂಬರ್ಸ್ ಚೆಕ್ಔಟ್ ಮಾಡಿ.